ಮರೆಯಾದವರ ನೆನಪು. ಯಾಕೆ ಈ ಮರೆಯಾದವರು ತುಂಬ ನೆನಪಾಗುತ್ತಾರೆ? ಕಾಣುವ ಕಲ್ಪನೆಯ ಕನಸುಗಳಲ್ಲೂ ಯಾರದೋ ಸವಿವಿಚಾರದ ಮಂಥನದಲ್ಲಿಯೂ ಈ ಮರೆಯಾದವರು ನೆನಪಾಗುತ್ತಿರುತ್ತಾರೆ. ಸುರಿಯುವ ಕಣ್ಣೀರಿಗೆ ಕಾರಣವಾಗುತ್ತಾರೆ. ಮರೆಯಬೇಕೆಂದರೂ ಮರೆಯಲಾಗದ ಅನುಬಂಧವನ್ನು ನೀಡಿ ಮರೆಯಾಗಿರುತ್ತಾರೆ. ಕತ್ತಲೆಯ ಲೋಕದ ಸೆರೆಮನೆಯಲ್ಲಿ ನಮ್ಮನ್ನು ತೊರೆದೋದವರು ನಮ್ಮನ್ನು ಆ ಕತ್ತಲೆ ಲೋಕದ ಸೆರೆಮನೆಯ ಬಂದಿಯಾಗಿಸಿ ನಮ್ಮಿಂದ ಮರೆಯಾಗಿರುತ್ತಾರೆ. ಮರಳಿ ಅವರಿಲ್ಲದೆ ಆ ಕತ್ತಲೆ ಲೋಕದ ಸೆರೆಮನೆಯ ಬಂಧನದಿಂದ ನಮ್ಮನ್ನು ಬಿಡಿಸುವವರು ಯಾರು? ಯಾರು ಬಾರರು. ಒಂದು ವೇಳೆ ಯಾರಾದರೂ ಬಂದು ನಮ್ಮನ್ನು ಆ ಬಂಧನದಿಂದ ಬಿಡಿಸಲು ಬರಲು ಸಿದ್ಧರಾಗಿದ್ದರೆ ಅವರು ತೊರೆದು ಹೋದವರ ಸ್ಥಾನವನ್ನೇಗೆ ತುಂಬಬಲ್ಲರು? ಕಳೆದು ಹೋದ ಸಮಯ ಮರಳಿ ಹೇಗೆ ಬಾರದು? ಹಾಗೆ ಬಿಟ್ಟು ಹೋದವರು, ನಮ್ಮನ್ನು ತೊರೆದು ಹೋದವರು, ಯಾವುದೋ ಕೆಟ್ಟ ಗಳಿಗೆಯಲ್ಲಿ ನಮ್ಮಿಂದ ಮರೆಯಾದವರು ಮರಳಿ ಬಾರರು, ಎಂದಿಗೂ ಮರಳಿ ಬಾರರು. ಹೌದು, ಇದು ನಿಜ. ಇದು ಎಲ್ಲರಿಗೂ ಅನ್ವಯಿಸುವುದಿಲ್ಲವೇನೋ, ಆದರೆ ಎಲ್ಲೋ ಒಂದು ಬಾರಿ, ಯಾವುದೋ ಒಂದು ಕ್ಷಣ ನಿಮಗೆ ಅನುಭವ ಆಗಿರುತ್ತದೆ. ನಿಮಗೆ ಈ ಅನುಭವ ಆಗಿರುತ್ತದೆ. ನಾವು ಯಾರನ್ನು ಮತ್ತು ಯಾವ ವಸ್ತುವನ್ನು ಅತಿಯಾಗಿ ಪ್ರೀತಿಸುತ್ತಿರುತ್ತೇವೆಯೋ ಅವರು ಮತ್ತು ಆ ವಸ್ತು ನಮ್ಮಿಂದ ದೂರವಾಗಿರುತ್ತಾರೆ ಮತ್ತು ದೂರವಾಗಿರುತ್ತದೆ. ನಾನು ಹೇಳುವುದು ಇಷ್ಟೇ, ಇದು ಅನುಭವದ ಮಾತು ಎನ್ನಲು ನಾನು ಯಾರು? ನಾನು ಕೂಡ ನಿಮ್ಮಂತೆ ಪ್ರೀತಿಸಿ ಪ್ರೀತಿಯನ್ನು ಕಳೆದುಕೊಂಡು ಪ್ರೀತಿಯನ್ನು ಹುಡುಕುತ್ತಿರುವ ಅಂಧ ಪ್ರೇಮದ ಪಯಣಿಗ ನಾನು. ಇಷ್ಟೇ ರೀ ನಮ್ಮ ಜೀವನ. ನಮ್ಮ ಪಾಲಿಗೆ ಬಂದಿರುವುದನ್ನು ನಾವು ಅನುಭವಿಸಲೇಬೇಕು. ಹಿರಿಯರು ಹೇಳುತ್ತಾರಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತವೆಂದು. ಹಾಗೆ ನಮ್ಮ ಪಾಲಿಗೆ ನಮ್ಮದೆನ್ನುವುದು ಉಳಿದಿದ್ದು ನೆನಪುಗಳು ಮಾತ್ರ. ನಮ್ಮನ್ನು ನಮ್ಮವರಿಗಿಂತಲೂ ಹೆಚ್ಚು ಪ್ರೀತಿಸಿ ಯಾವುದೋ ಕಾರಣಕ್ಕಾಗಿ ನಮ್ಮಿಂದ ಮರೆಯಾದವರ ನೆನಪುಗಳು ನೆನಪುಗಳು ಮಾತ್ರ. ಹೌದು, ನಮ್ಮ ಪಾಲಿಗೆಂದು ಉಳಿದಿದ್ದು ನೆನಪುಗಳು ಮಾತ್ರ. ಹಾಗಂತ ಅಮೂಲ್ಯವಾದ ಸಮಯವನ್ನು ತೊರೆದು ಹೋದವರ ನೆನಪಲ್ಲೇ ಹಾಳು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ನೀವೇ ಹೇಳಿ. ತೊರೆದು ಹೋದ ಜೀವಕ್ಕೆ, ನಿಮ್ಮ ಪ್ರೀತಿಯ ಜೀವಕ್ಕೆ ಇದು ಅವಮಾನವಲ್ಲವೇ? ಒಂದು ಮಾತಿದೆ. ಈ ಮಾತು ವಿಚಿತ್ರ ಮತ್ತು ಮೂರ್ಖತನದ ಮಾತು ಎಂದು ಕೆಲವರಿಗೆ ಅನಿಸಲೂಬಹುದು. ಆದರೆ ಪ್ರೀತಿಯನ್ನು ಬಲವಾಗಿ ನಂಬಿದವರಿಗೆ, ಪ್ರೀತಿಸಿದ ಪ್ರೀತಿಯನ್ನೇ ಉಸಿರಾಗಿಸಿಕೊಂಡವರಿಗೆ ಇದು ಮೂರ್ಖತನದ ಮಾತಲ್ಲ. ಆ ಮಾತು ಇದೆ, ಜೊತೆಗಿರದ ಜೀವ ಎಂದಿಗೂ ಜೀವಂತವೆಂದು. ಎಷ್ಟು ವಿಚಿತ್ರವಲ್ಲವೇ ಈ ಮಾತು? ಆದರೆ ಪ್ರೀತಿಯನ್ನೇ ನಂಬಿದವರಿಗೆ ಇದು ಅವರ ಉಸಿರಾಗಿರುತ್ತದೆ. ಪ್ರೀತಿ ಎಂದರೇನೇ ಹಾಗೆ ಮರೆತವರನ್ನು, ಮರೆತು ಹೋದವರ ನೆನಪುಗಳನ್ನು ಮರುಕಳಿಸುತ್ತಿರುತ್ತದೆ. ಯೋಚಿಸಿ ನನ್ನ ಪ್ರೀತಿಯ ಪಯಣಿಗರೇ, ಪ್ರೀತಿಯು, ಪ್ರೀತಿಸಿದ ಪ್ರೀತಿಯು ಎಂದಿಗೂ ನೋವನ್ನು ನೀಡುವುದಿಲ್ಲ, ಎಂದಿಗೂ ಸಮಯವನ್ನು ವ್ಯರ್ಥ ಮಾಡು ಎಂದು ಎಂದಿಗೂ ಹೇಳುವುದಿಲ್ಲ. ಒಂದು ವೇಳೆ ಹೀಗೆ ಹೇಳಿದ್ದೆಯಾದರೆ ಅದು ಪ್ರೀತಿನೇ ಅಲ್ಲ, ಪ್ರೀತಿನೇ ಅಲ್ಲ ಗೆಳೆಯರೇ. ನೆನಪುಗಳು ಕಾಡುತ್ತವೆ, ಕಾಡುತ್ತಿರುತ್ತವೆ. ಅವು ಸಮುದ್ರದಲ್ಲಿ ತೇಲಿ ಬರುವ ಅಲೆಗಳಿದ್ದಂತೆ, ಒಂದರ ಮೇಲೊಂದು ಅಲೆಗಳಂತೆ ನೆನಪುಗಳು ಕಾಡುತ್ತಿರುತ್ತವೆ, ಅಲೆಗಳಂತೆ ನೆನಪುಗಳು ಕಾಡುತ್ತಿರುತ್ತವೆ. ಆದರೆ ಕಾಡುವ ನೆನಪುಗಳ ಬಗ್ಗೆ ಮಾತ್ರ ಚಿಂತಿಸುತ್ತಾ ಕುಳಿತುಕೊಳ್ಳಬಾರದು. ಯೋಚಿಸಿ ನೋಡಿ, ಸಮುದ್ರದ ಅಲೆಗಳು ನೋಡುವ ಕಣ್ಣುಗಳಿಗೆ ಬರೀ ಅಲೆಗಳಂತೆ ಕಾಣುತ್ತವೆ. ಆದರೆ ಅವುಗಳ ಕಾರ್ಯ ಮಹೋನ್ನತವಾದದ್ದು, ಮಹೋನ್ನತವಾದದ್ದು ಆಗಿರುತ್ತದೆ. ಯೋಚಿಸಿ ನೋಡಿ ನನ್ನ ಪ್ರೀತಿಯ ಪಯಣಿಗರೇ.
ಆ ಅಲೆಗಳು ಸಮುದ್ರದ ಆಳದಲ್ಲಿರುವ ಕಳೆಯನ್ನು ಎತ್ತು ಹೊರಹಾಕುತ್ತಿರುತ್ತವೆ. ಒಂದರ ಮೇಲೊಂದು ತಮ್ಮ ಒಳಿತಿನ ಕಾರ್ಯವನ್ನು ಕೈಗೊಂಡಿರುತ್ತವೆ. ಹಾಗೆಯೇ ನಮ್ಮನ್ನು ತೊರೆದು ಹೋದವರ, ನಮ್ಮಿಂದ ಮರೆಯಾದವರ ನೆನಪುಗಳು ಸಹ ನಮ್ಮ ಒಳಿತಿಗಾಗಿಯೇ ಮರುಕಳಿಸುತ್ತಿರುತ್ತವೆ. ಆದರೆ ಆದರೆ ನಾವು ಆ ನೆನಪುಗಳಲ್ಲೇ ಮಗ್ನರಾಗಿ ದುಃಖಿತರಾಗಿ ಬಿಡುತ್ತೇವೆ. ಆ ನೆಪಗಳ ಹಿಂದೆ ಮರೆಯಾದ ಉದ್ದೇಶವನ್ನು ಮರೆತು ಬಿಡುತ್ತೇವೆ. ಹೌದು, ಕೆಲವು ನೆನಪುಗಳು ಹೀಗೆ ಇರುತ್ತವೆ. ಹೇಗೆ ಇರುತ್ತವೆ ಎಂದರೆ ಕೆಲವು ನೆನಪುಗಳು ಹೇಗೆ ಇರುತ್ತವೆ ಎಂದರೆ ಈ ಜೀವನಾನೇ ಬೇಡವೆನ್ನುವಷ್ಟು ಕಹಿಯಾಗಿ ಇರುತ್ತವೆ. ಅಂಥ ನೆನಪುಗಳು ತುಂಬ ಕ್ರೂರಿಯಾಗಿರುತ್ತವೆ. ಇಂಥ ನೆನಪುಗಳು ನಮ್ಮ ಮೇಲೆ ಆಕ್ರಮಣ ಮಾಡಿದಾಗ ನಾವುಗಳು ಅವುಗಳಿಗೆ ಬಲಿಯಾಗದೆ ಮುನ್ನಡೆದಿದ್ದೆಯಾದರೆ ಈ ಪ್ರೀತಿಯ ಪಯಣದಲ್ಲಿ ಅರ್ಧ ಗೆದ್ದ ಹಾಗೇನೆ. ಹೌದು ಮಿತ್ರರೇ, ಇಂಥ ನೆನಪುಗಳಿಗಾಗಿ ಎಷ್ಟೋ ಮುಗ್ಧ ಜೀವಗಳು ತಮ್ಮ ಅಮೂಲ್ಯವಾದ ಜೀವವನ್ನೇ ಆ ಮರೆಯಲಾರದ ನೆನಪುಗಳಿಗಾಗಿ ಅರ್ಪಣೆ ಮಾಡಿದ್ದಾರೆ ಅರ್ಪಣೆ ಮಾಡಿದ್ದಾರೆ ಮತ್ತು ಮಾಡುತ್ತಿದ್ದಾರೆ. ಯಾತಕ್ಕಾಗಿ ಯಾತಕ್ಕಾಗಿ ಈ ನಿರ್ಧಾರ? ಇದು ಹೇಡಿತನವಲ್ಲವೇ? ಅರ್ಥ ಮಾಡಿಕೊಳ್ಳಿ ಈ ಕಾಡುವ ನೆನಪುಗಳನ್ನು. ಯೋಚಿಸಿ, ನೆನಪುಗಳಿಲ್ಲದ ಪ್ರೀತಿ ಜೀವಂತವೇ? ಯೋಚಿಸಿ, ನೆನಪುಗಳಿಲ್ಲದ ಪ್ರೀತಿ ಜೀವಂತವೇ ಅಥವಾ ಅದು ನಿಜವಾದ ಪ್ರೀತಿಯೇ? ಪ್ರೀತಿ ಎಂದರೆ ನೆನಪು, ನೆನಪು ಮಿತ್ರರೇ. ಈ ನೆನಪು ಯೋಚಿಸುವ ಕ್ಷಣ ಮಾತ್ರದಲ್ಲಿ ಹುಟ್ಟುತ್ತದೆ. ಆ ಹುಟ್ಟಿದ ಅಮಾಯಕ ನೆನಪುಗಳನ್ನು ಆ ಹುಟ್ಟಿದ ಅಮಾಯಕ ನೆನಪುಗಳನ್ನು ಸಾಯಿಸಲು ನೀವ್ಯಾರು? ನೆನಪಾಗುವ ನೆನಪುಗಳನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ನೀವು ಪ್ರೀತಿಸಿದ್ದು ವ್ಯರ್ಥ. ನೀವು ಪ್ರೀತಿಸಿದ್ದು ವ್ಯರ್ಥ ಎಂದ ಮೇಲೆ ನೀವು ಕ್ಷಣ ಮಾತ್ರದಲ್ಲಿ ತೆಗೆದುಕೊಂಡ ನಿರ್ಧಾರವೇ ಸರಿ ಸರಿ ಇರಬಹುದೇನೋ. ಹೌದು, ಪ್ರೀತಿ ಎಂದರೆ ಮೋಹವಲ್ಲ, ಅದು ಮನೆಗಳ ಬಂಧನ, ನೆನಪುಗಳ ಆಲಿಂಗನ ಗೆಳೆಯರೆ. ಪ್ರೀತಿ ಒಬ್ಬರಿಗೆ ಮೀಸಲಲ್ಲ, ಮೀಸಲಾಗಿಟ್ಟವರು ಜೀವಂತವಾಗಿದ್ದಿದ್ದು ಉದಾಹರಣೆಯಿಲ್ಲ. ಹಾಗಂತ ಪ್ರೀತಿಸಿದವರನ್ನು ಪ್ರೀತಿಸಿ ಮರೆಯಾದವರನ್ನು ಪ್ರೀತಿಯ ಹೆಸರೇಳಿ ಪ್ರೀತಿಗೆ ತಮ್ಮ ಪ್ರಾಣವನ್ನು ನೀಡಿದವರಿಗೆ ನಾನು ಅವಮಾನ ಮಾಡುತ್ತಿಲ್ಲ. ಯಾಕೆ ಇದು ಪ್ರೀತಿಯ ಹೆಸರು ಹೇಳಿ ಪ್ರೀತಿಗೆ ಮೋಸ? ಯಾಕೆ ಇದು ಪ್ರೀತಿಯ ಹೆಸರನ್ನು ಹೇಳಿ ಪ್ರೀತಿಗೆ ಮೋಸ ಮಾಡುತ್ತಿರುವುದು? ಹೌದು, ಪ್ರೀತಿಗೆ ಮೋಸಾನೆ. ಸುಳಿಯುವ ನೆನಪುಗಳ ನೆಪವೇಳಿ ಎಷ್ಟೋ ಜೀವಗಳು ತಮ್ಮ ಅಮೂಲ್ಯವಾದ ಜೀವನವನ್ನು ನರಕಕ್ಕೆ ತಳ್ಳುತ್ತಿದ್ದಾರೆ. ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ ಮತ್ತು ಕೆಟ್ಟ ಚಟಗಳ ದಾಸರಾಗುತ್ತಿದ್ದಾರೆ. ಯಾಕೆ ಇದು? ಯಾಕಿಷ್ಟು ನಿಮಗೆ ನಿಮ್ಮಿಂದ ಮೋಸ? ಬೇಡ ಮಿತ್ರರೇ, ನೆನಪುಗಳು ಸದಾ ನೋವುಗಳನ್ನು ನೀಡುವುದಿಲ್ಲ. ನಿಮ್ಮ ಆಲೋಚನೆಗೆ ತಕ್ಕಂತೆ ನಿಮಗೆ ನಿಮ್ಮ ನೆನಪುಗಳು ನೆನಪಾಗುತ್ತಿರುತ್ತವೆ. ನಿಮ್ಮ ಆಲೋಚನೆಗೆ ತಕ್ಕಂತೆ ನಿಮಗೆ ನಿಮ್ಮ ನೆನಪುಗಳು ನೆನಪಾಗುತ್ತಿರುತ್ತವೆ ಅಷ್ಟೇ. ಯಾಕೆ ನೀವು ಕಹಿಯಾದ ವಿಚಾರಗಳ ಚಿಂತನೆ ಮಾಡಬೇಕು? ಯಾರೋ ಹತ್ತಿರವಾದವರೊಂದಿಗಿದ್ದ ಹಲವು ಸಮಯ ಅವರು ನಿಮಗೆ ಕಹಿಯಾದ ಭಾವನೆಗಳನ್ನು ನೀಡಿದ್ದರೆ ಯಾಕೆ? ಯಾಕ್ರಿ ಯೋಚಿಸಿ ನೋಡಿ, ಒಂದು ಬಾರಿ ನೆನಪಿಸಿಕೊಳ್ಳಿ. ಅವರು ನಿಮಗೆ ನೀಡಿದ ನೋವಿನ ಭಾವನೆಗಳನ್ನೆಲ್ಲ ಅವರು ನಿಮ್ಮೊಂದಿಗಿದ್ದ ಆ ಸುಂದರವಾದ ಕ್ಷಣಗಳನ್ನು ನೆನಪಿಸಿ ಮಾಡಿಕೊಳ್ಳಿ.
ಒಂದು ಬಾರಿ ನೆನಪಿಸಿಕೊಳ್ಳಿ, ಅವರು ನಿಮಗೆ ನೀಡಿದ ನೋವಿನ ಭಾವನೆಗಳನ್ನೆಲ್ಲ, ಅವರು ನಿಮ್ಮೊಂದಿಗಿದ್ದ ಆ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳಿ. ಆಗ ನಿಮಗೆ ನಿಮ್ಮ ತಪ್ಪಿನ ಅರಿವಾಗುತ್ತದೆ. ಇರಬಹುದು, ನಿಮಗೆ ಹತ್ತಿರವಾದವರು ನಿಮಗೆ ನೋವನ್ನೇ ನೀಡಿರಬಹುದು. ಸ್ವಲ್ಪ ಸೂಕ್ಷ್ಮವಾಗಿ ಯೋಚಿಸಿ ನೋಡಿ. ನಿಮಗೆ ನೋವನ್ನು ನೀಡುವ ಭಾವನೆ ಅವರಲ್ಲಿ ಇರದೇ ಇದ್ದಿರಬಹುದಲ್ಲ. ಅವರು ಆ ಕ್ಷಣದಲ್ಲಿದ್ದ ಪರಿಸ್ಥಿತಿ ಅವರು ನಿಮಗೆ ನೋವನ್ನು ನೀಡುವಂತೆ ಮಾಡಿರಬಹುದು, ಮಾಡಿರಬಹುದಲ್ಲವೇ? ಇದ್ದಾರೆ, ಬೇಕೆಂದಲೇ ಮಾಡುವವರು ಇದ್ದಾರೆ. ಅವರ ವ್ಯಕ್ತಿತ್ವ ಅಂಥದ್ದು, ಅವರ ವ್ಯಕ್ತಿತ್ವ ಅಂಥದ್ದು ಎಂದ ಮೇಲೆ ನೀವ್ಯಾಕೆ ಮರುಗಬೇಕು? ಮತ್ತ್ಯಾಕೆ ಅವರ ನೆನಪು? ಮತ್ತ್ಯಾಕೆ ಅವರ ನೆನಪು? ಬಿಟ್ಟಾಕಿ, ಬಿಟ್ಟಾಕಿ ಬಿಡಿ. ಯೋಚಿಸಿ ಕಲ್ಪಿಸಿಕೊಳ್ಳುವ ನೆನಪುಗಳು ಹೇಗಿರಬೇಕೆಂದರೆ ನಮ್ಮ ಕಣ್ಣಂಚಲಿ ಆನಂದದ ಬಾಷ್ಪವನ್ನು ತರಿಸುವಂತಿರಬೇಕು. ದೂರಾದವರ ನೆನಪುಗಳು ಮರುಕಳಿಸುತ್ತಿದ್ದರೆ ಸ್ವತಃ ಅವರೇ ಜೊತೆಯಲ್ಲಿ ಇದ್ದಾರೆ ಎಂಬಂತೆ ಭಾಸವಾಗುತ್ತಿರಬೇಕು. ಇದು ಎಂದಿಗೂ ಜೀವಂತ ಜೀವಂತವಾಗಿರುವ ನೆನಪು ಎಂದರೆ ಇದು. ಇದು ಎಂದಿಗೂ ನೋವನ್ನು ನೀಡುವುದಿಲ್ಲ ಹೊರತಾಗಿ ಇದು ಎಂದಿಗೂ ನೋವನ್ನು ನೀಡುವುದಿಲ್ಲ ಹೊರತಾಗಿ ಮತ್ತೆ ಹೆಚ್ಚಾಗಿ ಪ್ರೀತಿ ನೀಡುತ್ತೆ, ಮತ್ತೆ ಹೆಚ್ಚಾಗಿ ಪ್ರೀತಿಯನ್ನೇ ನೀಡುತ್ತೆ.